ಅಯ್ಯ, ಏನೋ ಮರ್ತನಿಲ್ಲ ನಾನು. ಏನು ಮರ್ತನೆ ಏನು, ನಂದು ಒಂದು ತಲೆ ಸುದ್ದಿರಲ್ಲ ಬಿಡಲ್ಲ. ಏನು ಮರ್ತೆ ಏನು ಮರ್ತೆ? ಹಾಂ ಹಾಂ ಪಾಕೆಟ್ ಮರ್ತೀನಿ. ಏಕೆ ಬಸಿ, ಏ ಬಸಿ,
ವಾ
ಏ ಅಲ್ಲಿ ಕೋಲ್ಯಾಗ ಪಾಕೆಟ್ ಬಿಟ್ಟಿನ ತೊಂಬಾರ.
ಯವ್ವಾ, ಇದು ಕೆಲಸದಾಗ ಇದೊಂದು ಕೆಲಸ ನನಗೆ. ಅಲ್ಲ, ತೊಗೊಂಡ್ಕಿ ನೆನಪು ಮಾಡ್ಕೇಸಿನ ತೊಗೊಂಡು ಹೋಗ್ಲಕ್ಕೆ ಏನಾಗಿರ್ಬೇಕತ್ತಿ ನನ್ನ ಗಂಡಗ? ಒಂದು ಏನ್ರ ಮರ್ಯಾದನ ಏನದ ಹೋಗಿ ಬಾಗಲ್ದಾನೆ ತೊದ್ರಾಕ ಚಾಲು ಮಾಡಿಬಿಡ್ತಾನೆ. ತೊಗೊಂಬಾರ, ಅದನ್ನ ತೊಗೊಂಬಾರ, ಇದನ್ನ ತೊಗೊಂಬಾರ ತೇಗ್ಸಿಂದ್ರ ಮಾಡೋ ಕೆಲಸ ಬಿಟ್ಟು ಕೇಸಿಂದ್ರ ಅದನ್ನ ಮಾಡ್ಕೊಂಡು ಕುಂದಿರ್ಬೇಕು ನಾ ಕಡೆ.
ತಂದೇನಾ?
ಹಾ, ತಂದೆ ತಂದೆ ಬಂದೆ ಇರ್ರಿ.
ಅಲ್ಲ, ಈಕಿಗೆ ಒಂದು ಕೆಲಸ ಹೇಳಿದ್ರೆ ಇಪ್ಪತ್ತು ತಾಸು ತಗೋತಾವಡು, ಏನು ಮಾಡ್ಬೇಕು? ಅದ್ರ ತಂದು ಕಿಸಿ ಕೊಟ್ಟು ಹೋಗಿ ಮಾಡೋದು ಮಾಡ್ಕೊಳಕ್ಕೆ ಏನಾಗಿರ್ಬೇಕು ಅಂದಕ್ಕಿಗೆ. ಆ ಕಡೆ ಮಾಡೋ ಕೆಲಸ ನಂದೇನದ, ಹೋಗೋ ಕೆಲ್ಸಕ್ಕೆ ಹೋಗೋದು ಬಿಟ್ಟು ಕಿಸಿ ನಿಂದಿರ್ಬೇಕು ಇಲ್ಲಿ.
ಎಲ್ಲಿ ಟ್ರೈ ಏನ ಎಲ್ಲಿ ಹುಡುಕಿದ್ರು ಸಿಗವಲ್ತು. ಅಂಗಿ ಪ್ಯಾಂಟ್ನಾಗ ಇಟ್ನಾಗ ಇಟ್ಟನ ಏನು ಮಾಡಿದ, ಅಂಗಿ ಕಿಶದಾಗ ಕಿಶದಾಗ ಇಟ್ಟನ ಏನು ಮಾಡ, ಅಂಗಿ ಕಿಶದಾಗ ಅಂತ ನೋಡಿವ, ಪ್ಯಾಂಟ್ ಕಿಶದಾಗ ಇಟ್ಟು ಇಟ್ಟನ ಏನು ಮಾಡ್ಯಾನ ಯಾರಿಗೆ ಗೊತ್ತು. ಪ್ಯಾಂಟ್ ಒಂದು ಎಲ್ಲಿ ಹೋದನ, ಎಲ್ಲೈತನ ಹೋಗಿಲ್ಲ ಕೊಂತು ಅತೇನ ಇದ್ರಾಗೂ ಇಲ್ಲ.
ಏ ಈಕೆ ಅಂತಾರಲ್ಲ ಇವತ್ತ.
ಅಯ್ಯಯ್ಯ, ಈಕೇನ್ ತರಲ್ಲ, ನಾನು ಅಲ್ಲಿ ಆಟ ಆಡ್ಕೊತ ಕೂತೀನಿ ನಾನು, ಹುಡುಕಾಡಕತ್ತೀನಿ ಸಿಗವಲ್ತು. ಇಲ್ರಿ ಅಲ್ಲಿ ಹುಟ್ಟು ಕೋ ಇದು ಕೋಲಿ ಎಲ್ಲ ಹುಡುಕಿ ಆಡ್ಕಿಸಿನ ಜಾಲಾಡಿ ತೆಗ್ದೆ, ಹೊಟ್ಟೆ ಇಲ್ಲೇ ಇಲ್ಲ ಅಲ್ಲಿ. ಎಲ್ಲಿಟ್ಟು ನೆನಪು ಮಾಡ್ಕೊ ಇನ್ನೊಂದ್ಸತಿ.
ಕೋಲ್ಯಾಗಿಲ್ಲ ಕೋಲ್ಯಾಗಿಲ್ಲ ಅಂದ್ರೆ ಮತ್ತೆ ಕೋಲಿ ಬಿಟ್ಟು ಮತ್ತೆ ಇಡ್ತೀನಿ, ಕೋಲಿ ಬಿಟ್ಟು ಮತ್ತೆ ಎಲ್ಲಿ ಇಡಂಗಿಲ್ಲ ನಾನು. ಇಟ್ರೆ ಪ್ಯಾಂಟಿನ ಕಿಸೆದಾಗ ಇಟ್ಟಿರ್ತೀನಿ, ಪ್ಯಾಂಟಿನ ಕಿಸೆ ಚೆಕ್ ಮಾಡಿ ಏನ?
ಅಯ್ಯ, ಎಲ್ಲ ಪ್ಯಾಂಟಿನ ಕಿಶೆ ಆಯ್ತು, ಅಂಗಿ ಕಿಶೆ ಆಯ್ತು, ಮಂಚದ ಮ್ಯಾಗ ನೋಡ್ದೆ, ಹಸಿ ಬುಡಕ್ ನೋಡ್ದೆ, ಆ ಟೇಬಲ್ ಮ್ಯಾಗ ನೋಡ್ದೆ, ಎಲ್ಲ ನೋಡ್ದೆ, ಎಲ್ಲಿ ಸಿಗವಲ್ತು.
ಆ ಎಲ್ಲಿ ಸಿಗಲಿಕ್ಕೆ ಮತ್ತೆ ಎಲ್ಲಿ ಇಟ್ನೋ ಮರೆ?
ಎಲ್ರ ಕಳ್ಕೊಂಡು ಗಿಳ್ಕೊಂಡು ಬಂದಿ ನೋಡಿ.
ಏ ಪ್ಯಾನ್ ಹೆಂಗ್ಸ ಅಲ್ಲ, ಕಳ್ಕೊಂಬರಕ್ ನಾನು ಸಣ್ಣ ಹುಡುಗನ? ಆ ಸಣ್ಣ ಹುಡುಗರಿಗೆ ಹೇಳ್ದಂಗೆ ಹೇಳಕತ್ತಿಯಲ್ಲ.
ಅಯ್ಯ ಸಣ್ಣ ಹುಡುಗರು ಮತ್ತೆ ಈಗ ಸಣ್ಣ ಹುಡುಗರು ಅಟ್ಟೆ ಕಳ್ಕೊತಾವನು? ನೀ ಕಳ್ಕೊಂಡು ಎಲ್ಲಿಗೆ ಮತ್ತೆ ಎಲ್ಲಿ ಕಳ್ಕೊಂಡ್ ಬಂದಿ ನೆನಪು ಮಾಡ್ಕೋ, ಇಲ್ಲ ಎಲ್ಲಿ ಇಟ್ಟಿ ನೆನಪು ಮಾಡ್ಕೋ.
ತೂ ಏನು ಹೆಂಗ್ಸ್ ಅಲ್ಲ, ಎಲ್ಲಿ ಕಳ್ಕೊಂಡಿದ್ದೆ ನೆನಪು ಇರ್ತದ ಅದು? ಆ ಹೆಂಗೆ ನಮ್ಗೆ ಅರಿವು ಇಲ್ಲಾರ್ದಂಗೆ ಬಿದ್ದಿರ್ತದ, ಅದನ್ನ ನೆನಪು ಮಾಡ್ಕೋತ. ಅದು ಹಂಗೆ ನಾವು ನೆನಪು ಮಾಡ್ಕೊಳಂಗಿತ್ತ. ನಾ ಕಳ್ಕೊಂಡ್ರೆ ಯಾಕೆ ಬರ್ತೀನಿ ನೋಡಿನಪ್ಪ ಅಲ್ಲಿ ಹೆಂಗ್ಸ ಒಯ್ದು ಎಲ್ಲಿ ನೋ ಮರೆ ಅವನು ಏನು ಎಲ್ಲಿಗಾರ ಹೋಗ್ಬೇಕಂದಾಗ ಏನಾರ ಒಂದು ಕಾಡ್ತಂದು ನನಗೆ.
ಅಯ್ಯ ಮತ್ತೆ ಎಲ್ಲರ ದಗದಕ್ಕಾದ ಹೋದಲ್ಲಿ ಎಲ್ರ ಅಲ್ಲಿ ಎಲ್ರ ಇಟ್ಟು ಇಟ್ಟರೆ ನೆನಪು ಹೆಂಗೆ ಬಂದ್ರೆ ನುಕ್ಕಿ ಇದು ನೆನಪು ಮಾಡ್ಕೊಳಕ್ ನಾ ಹೇಳಕತ್ತೀನಿ.
ಏ ಇಲ್ಲ, ಅಲ್ಲಿ ಎಲ್ಲಿ ಇಟ್ಟಿಲ್ಲ ಹಂಗೆ ಇದು ಪ್ಯಾಂಟ್ ಕಿಸೆ ಬಿಟ್ಟು ನಾ ಎಲ್ಲಿ ಇಡ್ಲಿ? ನಾ ಎಲ್ಲಿ ಇಡಂಗಿಲ್ಲ. ಮನೆ ಬಂದಾಗೆ ಇಟ್ಟು ಏನದ ಪ್ಯಾಂಟ್ ಕಳ್ಸ ಕಳೆದು ಇದಕ್ಕೆ ಗುಟುಕ್ ಸಿಗಿಸ್ದಾಗಿಟ್ಟು ಏನ್ರಿ ಎದಕ್ಕಾರ ನೀನು ರೊಕ್ಕ ಬೇಕಾದಾಗ ಕೇಳ್ದಾಕರ ಕೊಡ್ಬೇಕಂತ ತಕ್ಕೊಂಡಿರ್ತೀನಿ. ತಕ್ಕೊಂಡಾಕರ ಇಟ್ರೆ ಅಲ್ಲೇ ಮಂಚದ ಮ್ಯಾಗೆ ಇಟ್ಟಿರ್ತೀನಿ, ಇಲ್ಲಿಕಂದ್ರೆ ಅಲ್ಲೇ ಮಾಡ್ಕೊಳ್ದಾಗೆ ಇಟ್ಟಿರ್ತೀನಿ. ಕೋಲಿ ಬಿಟ್ಟಂತೂ ಎಲ್ಲಿ ಇಡಂಗಿಲ್ಲ. ಕೇಳ ಹುಡುಗರೆಲ್ಲ ಕೇಳು, ಅವರ ಏನ್ರ ರೊಕ್ಕ ತಗೊಳಕ್ಕೆ ತೊಗೊಂಡ್ ಕಿಸಿ ಎಲ್ಲಿಗಿಲ್ರ ಇಟ್ಟಾರ ನೋಡು.
ಅಯ್ಯ ಅವ್ರು ನೀ ಹೊಡಿತೈತೆ ನೀನ್ ಪರಿಚಯ ಮುಟ್ಟಂಗಿಲ್ಲ. ಅವು ಎಲ್ಲಿ ತಗೋತಾವ? ತಗೊಂಡ್ರ ಅವ್ನಿಗೆ ಹೇಳ್ತಾವ, ಯಾವ ಅಪ್ಪನ ಕಿಸಿನ ನಾವು ರೊಕ್ಕ ತಗೊಂಡಿ ಅಂತ ಹೇಳ್ತಾರ ಅವ್ರು. ಹಂಗ ಹೇಳಾರ್ದೆ ಅಂತೂ ತಗೊಳಂಗಿಲ್ಲ ಇಬ್ರು. ನೀನೇ ನೆನಪು ಮಾಡ್ಕೊಂಡು ನೋಡಿ ಎಲ್ಲಿ ಇಟ್ಟಿಗಿಟ್ಟಿ.
ಹ್ಮ್ ಎಲ್ಲಿ ಇಟ್ಟಿಲ್ಲ ಅಂತ ನಾ ಹೇಳ್ತೀನಿ, ಮತ್ತೆ ಹೊಳ್ಳಿ ಹೊಳ್ಳಿ ಅದನ್ನೇ ಹೇಳಿ ನನಗೆ. ನೋಡೋಣ, ಈಗ ನಂದಂತೂ ಕೆಲ್ಸದ ಹೊತ್ತಾಗ್ಯದ, ನಾ ಹೊಕ್ಕಿನಿ. ಇನ್ನೊಂದು ಜರ ಏನದ ಮನ್ಯಾಗ ಅದು ಹುಡುಕಾಡು, ಸಿಗ್ತಾವ ತೆಗ್ದಿಡು. ಇಲ್ಲಿಕಂದ್ರೆ ನಾನು ಏನದ ಅಲ್ಲಿ ಯಾರ ಮುಚ್ಚಿಟ್ಟು ಕೇಸಿಂದ್ರೆ ಏನದ ಇದು ಕಾಣಿಸ್ಲಕ್ಕ ಏನ್ರ ಮಾಡಿ ಗಿಡ ನೋಡ್ತೀನಿ ನಾನು. ನನ್ನ ಜೊತೆ ಇದು ಕೆಲ್ಸಕ್ಕೆ ಬರೋರು ಯಾರೇ ಅವ್ರಿಗೆ ಇಟ್ಟು ಕೇಳ್ತೀನಿ. ನೀನು ಏನದ ಮನ್ಯಾಗ ಹುಡುಕಿಡು, ಏನು ಹೇಳ್ತೀನಿ?
ಹ್ಞೂ ಆಯ್ತು ಕೇಳಿ ನೋಡ್ರಿ. ಮತ್ತೆ ಅವ್ರು ಹಂಗೆ ಮಾಡಿದ್ರು ಮಾಡೋಪಕ್ಕೆ ಹೇಳಕ್ಕಾಗೋದಿಲ್ಲ. ನಿಮ್ಮ ಮರ್ತ ಎಲ್ಲರ ಇಟ್ಟಾಕ ತೊಗೊಂಡು ಕಿಸಿಂದ್ರೆ ಐತಿ ತೆಗೆದಿಟ್ಟು ಇಟ್ಕೊಂಡಿರ್ಬೇಕೆ ಕೇಳ್ರಿ, ನಾನು ಇಲ್ಲಿ ಮನೆ ಹುಡ್ಕಾಡ್ತೀನಿ ಅಂತ.
ಹ್ಞೂ ಆಯ್ತು ಹೇಳು, ಬರ್ಲೆ.
ಹ್ಞೂ ಆಯ್ತು ಹೋಗ್ಬರ್ರಿ.
ಅಲ್ಲ ಕುತ್ತಲ್ ಕುಂಡಿ ಮರ್ತು ಬರೋ ಮಗ ನೋಡ ನನ್ನ ಗಂಡ. ಅಲ್ಲ ಪರ್ಸ್ ಎಲ್ಲಿಟ್ಟಾನ ಏನು ಸುದ್ದಿ ಬಂದ ಕಿಸಿದ್ರೆ ನನ್ನ ಮ್ಯಾಚ್ ಚೀರಾಡಕತ್ತ ನೋಡಿ, ಏನು ಮಾಡಲಿ? ಅಲ್ಲ ನಾ ಏನು ಪರ್ಸ್ ಏನು ತನ್ನ ಪರ್ಸ್ ನಾನು ಒಲೆಗ್ರ ಅಂತ ಕುಂದಿರ್ತೀನಿ, ಏನು ಇಟ್ಕೊಂಡು ತಿರುಗಾಡ್ತೀನಿ? ಅಲ್ಲ ತಾ ಕೇಳಿದಾಗೆ ಅದು ನಾವು ಕೇ ತಾ ಕೊಟ್ಟಾಗೆ ನಾವು ರೊಕ್ಕ ಇಸ್ಕೊಂತೀವಿ. ಅದು ಇದು ಬಿಟ್ಟು ಕೇಸಿಂದ್ರ ಏನೈತಿ ಎಲ್ಲಿಟ್ಟಿನಿ ಎಲ್ಲಿಟ್ಟಿನಿ ಅನ್ಕೋದು ಕೂತ್ರ ನಮಗೆ ಹೇಳಿಕೆ ಇಟ್ಟಿರ್ತಾನೆ ಮನ್ಯಾಗ ಗಂಡ ಮಗನೊಂದು ದೊಡ್ಡ ಸುಡಿಗಿ. ಹ್ಞೂ ನೀನು ಹುಡ್ಕ್ಯಾಡತ್ತೇನ ಎಲ್ಲೆ ಹುಡ್ಕ್ಯಾಡ್ಬೇಕ ಏನು? ಆಗಳ ಒಂದಮ್ ಹುಡ್ಕ್ಯಾಡಿನಿ ಮತ್ತೆ ಒಂದಮ್ ಹುಡ್ಕಾಡ್ಕೊಂಡು ಕುಂದಿರ್ಬೇಕು. ಕೆಲಸರ ಆಗ್ಯದ ಇಟ್ಟು ಹಂಗೆ ತಿರ್ಗಾಡ್ಕೊತ ಕಲ್ಯಾಣ ಹಾಕೊಂಡ್ ಬರ್ಕ ಹೋಗಿ ಬರ್ಲೆ. ನಮ್ಮ ಅತ್ತೆ ಬೇಕು ಮನ್ಯಾಗ ಕಾಣವಳು, ಎಲ್ಲಿ ಹೋಗಿ ಕೂತಾಳ ಏನು? ಎಲ್ಲಿ ಹೋಗ್ಲಕ್ ಬಿಡು, ಒಂದಿಟ್ಟು ಹೋಗಿ ನಾನು ಕೂತಾರ ಬರ್ತೀನಿ ಕಲ್ಯಾಣ ಹಾಕೊಂಡ್ ಬರ್ಲಕ್ಕ. ಯಾಕ ಕಲ್ಯಾಣ ಅಕ್ಕ ಅದಿಲ್ಲ ಯಾವ ಮನ್ಯಾಗ ಟಿವಿ ಹತ್ಯದ ಎಲ್ಲಿ ಹೋಗಳಿ ಯಾಕೆ ಹೋಗ್ಕೊಡವಳು? ಅಯ್ಯ ಬಾರ ಬಾ ಒಳಗೆ ಬಾ, ಅಲ್ಲೇ ನಿಂತ್ಕೊಳಕತ್ತಿಲ್ಲ. ಅಯ್ಯ ಮತ್ತೆ ಬಂದು ನೋಡಿದ್ನವ, ಯಾರು ಕಾಣಲಿಲ್ಲ, ಅದಕ್ಕೆ ಅದರ ಇಲ್ಲ ಮನ್ಯಾಗ ತೆಗ್ಸಿದ್ರ ಒದ್ರದೆ. ಟಿವಿ ಚಾಲು ಇಟ್ಟು ಏನ್ ಮಾಡಕತ್ತಿದ್ದೆ ಯಾಕೆ ಒಳಗ? ಅಯ್ಯ ಬಾ ಕುಂದ್ರ ಬಾ. ಏನ್ ಮಾಡ್ಲಿ, ಒಂದು ಕಪ್ ಚಾ ಮಾಡಿದ್ಲ ರೇಣ ಒದ್ರದು ಕುಡಿ ಬಾ ಅಂತ ಹೇಳಿ ಅದಕ್ಕೆ ಕುಡ್ದಿದೆ ಇಲ್ಲ, ಇಲ್ಲೇ ಕೂತ್ ಕುಡ್ದು ಯಾಕೆ ಕುಡ್ದು ಕಪ್ ಒಳಗೆ ಒದಿಡ್ಬೇಕಂತ ಹೇಳಿ ಹೋದೆ. ನಾ ಒಳಗೆ ಹೋಗೋದಕ್ಕ ನೀ ಬಂದಿದ್ ನೋಡು, ಕುಂದ್ರು. ಹೌದಾ ಬರಬ್ರಿ. ಅಂದಂಗ ನೀವೊಂದು ಕಪ್ ಕುಡಿತ್ಯಾ ಚಾ ಸೋಸ್ಕೊಂಬರ್ಲೆ? ಏ ವಲ್ಲವ ಯಾಕ ನಾನು ವಲ್ಲವ ಇವ ನಿಮ್ಮಂಗೇನಾರ ಇಪ್ಪತ್ತು ಸಲ ಚಾದವ್ರ ಅಲ್ಲವ ಇವ ನಾವು. ಏ ಮುಂಜಾನೆ ಇಟ್ಟು ಕುಡಿದ್ರೆ ಕುಡ್ದೆ, ಕುಡ್ಲಿಕ್ಕಂದ್ರೆ ಇಲ್ಲ. ಹಾ ಸಂಜೆ ಹೇಳ್ದಾಗಿಟ್ಟು ಹ್ಯಾಂಗ ಆಕೆ ನಮ್ಮ ಅತ್ತೆ ಮಾಡಂದಾಗ ಏನೈತಿ ಮಾಡಿರ್ತೀವಿ. ಆಕೆ ನಮ್ಮ ಅತ್ತೆ ಏನಾರ ಎದೆ ಉರಿತತಿ ಹಾಲಿನ ಚಾ ಕುಡಿಯಂಗಿಲ್ಲ ನೋಡು, ಹಿಂಗಾಗಿ ಕರಿಚನೆ ಮಾಡ್ತೀವಿ ನಾವು. ನಮಗ ಹಾಲಿನ ಚಾನೇ ಆಗಿ ಬರೋದಿಲ್ಲ ನೀನು ಯಾಕೆ ಈಗ ಹಿಂಗಾಗಿ ಏನಾರ ಆಕೆ ನಮ್ಮ ಅತ್ತೆ ಜೊತೆ ನಾವು ಕರಿಚನೆ ಕುಡ್ಲಕತ್ತೀವಲ್ಲ, ಆಕೆ ನಮ್ಮ ಅತ್ತೆ ಇಪ್ಪತ್ತು ಸಲ ಅವರು ಒಲೆ ಅನ್ನಂಗಿಲ್ಲ ಕರಿಚೆ ನಮ್ಗೆ ಹೋಗುದಿಲ್ಲ ಬಿಡೋದಿಲ್ಲ. ಅದೇ ಒಂದೊಂದು ಕುಡಿಬೇಕಾದ್ರೆ ಒಂಥರ ಒಯ್ಕಂದಂಗತ್ತ ಜೀವಕ್ಕೆ ಎಲ್ಲಿ ಹೊಳ್ಳಿ ಮಳ್ಳಿ ಕಟ್ಕೊತ್ಕೊಂಡ್ರೆ ಅದನ್ನ ಕರಿಚೆ. ಮತ್ತೇನ್ ಮಾಡೋದು ಬಿಡಲೆ, ಅದು ಹಾಲಿನ ಚಾಕ ಪಿತ್ತಾಗಿ ತ್ರಾಸ ಮಾಡ್ತಾ ಅಂತ ಹೇಳಿ ಹಿಂಗಾಗಿ ಕರಿಚೆನೆ ಕುಡಿತೀನಿ ನಾನು. ಏನ್ ಮಾಡ್ಬೇಕಿನ್ನ ಬಳಕೊಂಡು ಹೋಗ್ಲಿ. ಮೊದಲ ಸಣ್ಣರಿದ್ದಾಗ ಎಂತ ಕಲ್ ತಿಂದು ಕಲ್ ಕರಗಿಸ್ಕೊತಿತ್ತು ಜೀವ. ಈಗ ನೋಡು ಒಂದ್ ಏನಂದ್ರೆ ಏನೂ ಆಗಿ ಬರಲ್ಲ, ಬಳಕೊಂಡು ಹೋಗ್ಲಿ. ಒಂದ್ ಹಾಲಿನ ಚಾ ನೋಡು, ಬಂಗಾರ ನೋಡಿ, ಈಗ ಕುಡಿಬೇಕನ್ನಿಸ್ತದ ಖರೆ ಜೀವ ನೋಡಿದಾಗ. ಅದು ಕುಡ್ದಗಳೇ ತ್ರಾಸ ಅಥವಾ ತೇಸಿ ಮತ್ತೆ ಅಲ್ಲಿ ಕುಡ್ದ ಕೇಸಿ ತ್ರಾಸ ಮಾಡ್ಕೊಳ್ಳೋ ಜೀವಕ್ಕೆ ಅಂತ ಹೇಳಿ ಅದನ್ನ ಕುಡಿದೇ ಬಿಟ್ ಬಿಟ್ಬಿಟ್ಟ ಜನಮ. ಕರಿ ಚಾ ಮತ್ತು ಚಾ ಕುಡ್ಲಿಕ್ಕೆ ಜೀವಕ್ಕೆ ಸಮಾಧಾನ ಆಗಲ್ಲ ನೋಡು. ಇನ್ನು ಏನು ಮಾಡೋದಿನ್ನ ಅದು ಬಿಟ್ಟು ಕೇಸಿ ಏನದ ಕರಿ ಚಾ ಮುಕ್ಕು ಇದು ಮಾಡ್ಕೊಂಡು ಕುಡಿಯೋದೇನು ನಿರ್ವ ಇಲ್ಲ ಅಂತ ಹೇಳಿ. ಹ್ಞೂ ನಾನು ಯಾಕೆ ಏನು ಮಾಡ್ತೀವಿ ಮತ್ತೆ ಬಂದಂಗೆ ಹೋಗ್ಬೇಕಲ್ಲ ಅದಕ್ಕಲ್ಲೇ ಮತ್ತೇನು ಮಾಡೋದಿನ್ನ? ನಂಗೆ ದಗದ ಎಲ್ಲ ಆಯ್ತಾ? ಹ್ಞೂ ನಾಯ್ಕ ದಗದಾಯ್ತು. ನನ್ನ ಗಂಡ ಕೆಲ್ಸಕ್ಕೆ ಹೊಂಟಿನ, ಅವ ಏನ ಪರ್ಸು ಮರ್ತೀನಿ ಕೊಡು ಅಂದ, ಹುಡ್ಕ್ಯಾಡ್ದೆ ಮನಿ ಮಾರ ಎಲ್ಲ ಹುಡುಕಾಡ್ದೆ ಸಿಗ್ಲಿಲ್ಲ. ಅದಕ್ಕೆ ಅವ ಹುಡುಕಾಡು ಬರ್ತೀನಿ ಸಂಜೆ ಕತ್ತನ್ನ. ಅವ ಆ ಕಡೆ ಹೋದ, ನಾನು ಏನಾರ ಕೆಲಸನೇ ಆಗ್ಯದಲ್ಲ ಕೂತ್ ಏನು ಮಾಡಿ ಮನ್ಯಾಗ ಈ ಕಡೆ ಬಂದೆವ. ಹೌದಾ, ಬಂದದ್ ಪಾಲ್ ಮಾಡಿ ತಗೋ. ಹ್ಮ್ ಎಲ್ಲ ಮನೆ ಕಾಣವಳಲ್ಲ ರೇಣ, ಎಲ್ಲಿ ಹೋಗಳ? ಒಳಗಾದ ಏನ ಮಾಡಕತ್ತೈತಿ. ಹೌದಾ, ಮತ್ತೆ ನಾಯಕ ಮತ್ತೇನಿಲ್ಲವ, ಹೇಳ್ಬೇಕು ನೋಡು ನೀನವ ಹೇಳ್ಬೇಕು ನಾ ಕೇಳ್ಬೇಕು. ಹಾ ನೀ ಹೇಳೋದು ಬರಬರಿ ಬಿಡವ. ನಾ ಅತ್ತಿ ಕೈ ಅಂಗಡಿ ಸಸಿ ಮತ್ತೆ ಏನಿದ್ರು ನನ್ನ ಬಲಕ್ಕೆ ಇರ್ತದ, ನಿನಗೇನು ಆಗ್ತಿಲ್ಲ ಏನಿಲ್ಲ, ಆರಾಮ್ ತಣ್ಣಗದಿಯವ ನೀನು. ಮತ್ತೆ ನನ್ನ ಬಲಕ್ಕೆ ಕೇಳಕ್ಕಿಲ್ಲ ಸುದ್ದಿ ಏನು ಅಂತ ಹೇಳಿ. ಏನ್ ಮಾಡೋದು ಬಿಡಲೆ, ಆತಿದ್ದವ್ರಿಗೆ ಒಂದ್ ರೀತಿ ತ್ರಾಸ, ಆತಿಲ್ಲ ಅಂದ್ರಿಗೆ ಒಂದ್ ರೀತಿ ತ್ರಾಸ. ಏನ್ ಮಾಡೋದೇನು, ಜೀವನ ಹೆಂಗ್ ಬರ್ತಾ ಹಂಗ ತಗೊಂಡ್ ಹೋಗ್ಬೇಕಲ್ಲ.
ಏನಿಲ್ಲ, ಆತಿದ್ದವ್ರದೇ ಗೋಳ, ಆತಿಲ್ಲಾರ್ದವ್ರು ಆರಾಮ್ ತಮ್ಮ ತಮ್ಮ ಕೈಯ ತಮ್ಮ ಬಾಯಿ ತಾವು ಮಾಡಿ ತಾವು ತಿಂದ ಕಿಸಿನ್ ತಾವು ತಣ್ಣ ಕುಂದಿರ್ತಾರ. ಆತಿದ್ದವ್ರದಾಗ ಕಿರಿಕಿರಿ ಎಣ್ಣೆ ಯಾಕೆ? ಆತಿದ್ದಕ್ಕೆ ಮನ್ಯಾಗ ಸ ಇದು ಸಂಬತ್ತಿದ್ರ ಪಾಡ. ಹ್ಞೂ ಸಂಬತ್ತಿದ್ರ ಪಾಡ. ಬೆರಕಿದ್ದು ಅಂದ್ರೆ ಒಂದ್ ಜನ ಕುಂದ್ರು ಕೂಡಲ್ಲ, ನಿಂದ್ರು ಕೂಡಲ್ಲ, ಏನು ಮಾಡ್ಕೊಡಲ್ಲ ನೀನು ಯಾಕೆ? ನಾವು ಹೇಳ್ದಂಗೆ ಕೇಳತ್ತಾವ, ಏನು ಮಾಡ್ಬೇಕು? ಏನು ಮಾಡೋದು ಬಿಡಲ್ಲ, ಅವು ಹಿರಿಯರ ಚಟನೆ ಹೆಂಗೆ ಅಲ್ಲನು. ಏನು ಬಾರ ಬಾರಿಕಲ್ ನೋಡ್ಕೊತಾನೆ ಬಂದು ಹೊಳಿ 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 ಮತ್ತ ನೀ ಅದ ಮಾಡೋದು, ಆಕೆ ನಿಮ್ಮ ಅತ್ತಿನೂ ಅದೇ ಮಾತಾಡೋದು. ಹಿಂಗೆ ಯಾಕೆ ಅದು ಬಗೆ ಹರಿಲಾರ್ದು ಬಸಿ. ಏನು ಮಾಡೋಕ್ಕಾಗಲ್ಲ, ನೀನೇ ತಾಕೊಂಡು ಹೋಗ್ಬೇಕು. ಮತ್ತೆ ತಾಕೊಳಕತ್ತೀನಿ ಅಂತ ಇಟ್ಟು ವರ್ಷ ಸಂಸಾರ ಮಾಡ್ಕೊತ ಬಂದಿನಿ ನೀನು ಯಾಕೆ? ಇನ್ನೊಬ್ಬ ಕೆಳಕೆರಾದ ಇವ್ರಿಗೆ ಏನಿಲ್ಲ, ಬೇಸನೆ ತಲೆ ಮ್ಯಾಗಿದ್ದು ಇಟ್ಟು ಕಿಸಿ ಹೋಗಿ ಕೇಳಕ್ಕೆ ಮೆಣಸಿಕಾರದು. ಹ್ಞೂನಲ್ಲೇ ಹಂಗೆ ಅನ್ಕೋತ ಹೋಗೋದು, ಮತ್ತೇನು ಮಾಡೋದಿನ ಅಂದಂಗ ಕಲ್ಯಾಣಕ್ಕ ನನಗೆ ನಿನ್ನೆ ಮುನ್ನಿ ಅಂದ್ರವ, ನನಗೂ ಗೊತ್ತಿದ್ದಿಲ್ಲವ. ನನಗರ ಏನು ಗೊತ್ತಾ, ಕೇಳಾರ್ಕ ಇದು ಏನಂತಾರಲ್ಲ, ನೋಡಾರ್ ಕಣ್ಣ ಕೇಳಾರ್ ಕಿವಿ, ಇನ್ನೊಬ್ಬರದು ನಮಗೆ ಯಾಕೆ ಖರೆ. ನಾ ಏನು ಕೇಳಿದಿಲ್ಲ, ಚಿರ್ಗಿ ತೊಗೊಂಡು ಹೋದಾಕರ ಆಕಿನ ಏನದ ಕುತ್ತಿಳು ಕುಂದ್ರಕರ ಏನೈತಿ ಅಂದ್ರ ಆಕಿನು. ಇದು ಬಸಂತ ಅಕ್ಕ ನಿಮ್ದಕ್ಕೂ ಒಂದು ವಿಷಯ ಗೊತ್ತಾ ನಿಮಗೆ ಅಂತಂದ್ರು. ಏನಯ್ಯವ ಏನು ಗೊತ್ತಿಲ್ಲ ಹೇಳು, ನೀ ಹೇಳ್ದಾಗ ಗೊತ್ತಾಗೋದು ಅಂತ ಐಸಿ ಅಂದ ಅನ್ಯಾ ನಾನು. ಹ್ಞೂ ಅದಕ್ಕೆ ಹೇಳಕತ್ತಿಳು ನಿನ್ನೆ ಮುದುಕಪ್ಪನ ಹೆಂಡತಿ ಆಕಿ ನಿಮ್ಮ ಆಕಿ ಹೆಣ್ಮಗಳ ಸಸಿ ಆಕಿ ಮತ್ತು ಅದು ಹುಡುಗ ಬಂದದಲ್ಲಿವ ಮೂಲಿ ಮನೆ ಕಲ್ಲವನ ಮಗ ಅದು, ಮತ್ತು ಆಕಿ ಆಕಿನ ಮಗ ಮತ್ತು ಆಕಿ ಮುದುಕಪ್ಪನ ಹೆಂಡ್ತಿ ರೇಣ ಇಬ್ರು ಕೂಡ್ಕಿಸಿಂದ್ರ ಅಲ್ಲಿ ಗುಮ್ಮಿ ಮ್ಯಾಗ ಯಾರು ಇಲ್ಲತ್ತ, ಅಲ್ಲಿ ಮಾತಾಡ್ಕೊತಿದ್ದೀರತ್ತ ನಿನ್ನೆ ಯಾಕ? ಆ ಮಾತಾಡ್ಕೊತಿದ್ದೀರತ್ತ ಅಂತ ಹಗ್ಲತ್ನ್ಯಾಗ ಅವ್ರೇನ್ ಮಾತಾಡ್ತಿರ್ತಾರಲ್ಲೇ, ಅದೇ ಆಕಿನೂ ನೀರು ಹೋಗಿರ್ಬೇಕು, ಇವನು ನೀರು ಹೋಗಿರ್ಬೇಕು, ಅದಕ್ಕೇನದ ನಿಮ್ ಕೊಡ ಅದಕ್ಕೆ ಅದಾವೇನ್ರಿ ಹಚ್ಕೊಳತ್ ಇರ್ಬೇಕು, ಮತ್ತ ಅದೇ ಅಂತ ಏನ್ರ ಮಾತಾಡಿರ್ತಾರ ಮಾತಾಡಿರ್ತಾರ. ಅದು ಬಿಟ್ರೆ ಮತ್ತೊಂದೇನು ಮಾತಾಡಿರ್ತಾರ. ಅಲ್ಲ ಅವ್ರಿಬ್ರು ನಿಂತು ಮಾತಾಡ್ರ ನಮ್ಮ ಮಂದಿ ಇಂಥದೆಲ್ಲ ಕಲ್ಪಿಸ್ತಾರ ನಂಗಾಯ್ತು. ಏನು ಮಾಡ್ತೇವ ತಗೋ ಹಣೆ ಬಾರ್ಗಣ ಚೌತಿ. ಯಾರಿಗೆ ಗೊತ್ತವ ಇದು ಮುನ್ನಿ ಏನು ಕೇಳಿಸ್ಕೊಂಡದೋ, ಅವ್ರು ಏನು ಮಾತಾಡೋರು, ಮತ್ತೆ ಈಕಿಗೆ ಯಾರು ಹೇಳೋರು ಏನೋ ಗೊತ್ತಿಲ್ಲ, ಏನು ಈಕಿನೇ ಹೆಂಗೆ ಕೇಳಾಳೋ ಏನೋ ಗೊತ್ತಿಲ್ಲ. ಮತ್ತೆ ಈಕಿಯರೇ ನಾನು ನೀರಿಗೆ ಹೋದಾಗ ಅಂತಂದ್ರು, ಮತ್ತೆ ಈಕಿನೇ ನೋಡ್ದಂಗೆ ಕಾಣ್ತಾಳ, ಏನು ಕೇಳಿಸ್ಕೊಂಡಾಳೋ ಪಕ್ಕ ಅವ್ರು ಮಾತಾಡೋವು, ಮತ್ತೇನು ತನಗೆ ಅವ್ರಿಬ್ರು ನಿಂತು ಮಾತಾಡೋದು ನೋಡಿ ಏನ್ರ ತಲೆ ಬಂದು ಕಿಸಿಂದ್ರ ಹೇಳಕತ್ತದೋ ಯಾರಿಗೆ ಗೊತ್ತ ನೀನು ಯಾಕೆ? ಮತ್ತೆ ಕಂಗಂದ್ರ ಯಾರಿಗೆ ಗೊತ್ತ ಕರೆ ಯಾವ್ದು ಕರೆ ಯಾವ್ದು ಸುಳ್ಳು ಯಾರಿಗೆ ಗೊತ್ತ? ಅಯ್ಯ ಬಿಡಲೆ, ಅಲ್ಲ ಅಂಥದ್ದು ಏನ್ರ ಇತ್ತಂದ್ರ ಅಂತ ಪಬ್ಲಿಕ್ನ ನಿಂತು ಮಾತಾಡ್ತಾರ ಅವ್ರ ಮಂದ್ಯಾಗ, ಅವ್ರ ಯಾಕೆ ಅಂತ ಮಂದಿ ನಿಂತು ಮಾತಾಡೋರು? ತಮಗೆ ಅಂಥದ್ದು ಏನ್ರ ಇತ್ತಂದ್ರ ಕದ್ದು ಮುಚ್ಚಿ ಎಲ್ಲಿ ಯಾಕೆ ಹೋಗಲಕ್ಕ ಮಾಡಲಕ್ಕ ಮನಿಗೆ ಯಾಕೆ ಆಗಲಕ್ಕ ಅಂತಲ್ಲಿ ಏನ್ರ ಮಾಡ್ಕಿಸಿ ಮಾತಾಡ್ಯಾರವ. ಸುಮ್ಮನೆ ನಾವು ಏನ ಅಂತಾರಲ್ಲೇ, ಸುಮ್ಮನೆ ನಮ್ದು ಕೇಳಾರ್ ಕಣ್ಣ ಇದು ನೋಡಾರ್ ಕಣ್ಣ ಕೇಳಾರ್ ಕಿವಿ, ಇನ್ನೊಬ್ರ ಬಗ್ಗೆ ಇನ್ನೊಬ್ರು ಹೇಳ್ತಾರ ಅಂತೇಳಿ ನಾವು ಕೇಳಿ ಕಿಸಿದ್ರ ಆಡ್ಕೋಬಾರ್ದಲ್ಲ ಅದನ್ನ. ಯವ ಯಾಕ ಅಲ್ಲ ನಿನ್ನೆ ಸಂಜೆ ಹೇಳ್ದಾಗ ಅಂದ್ಳು ಅಂತೇಳಿ ನಾ ಬಂದು ನಿನ್ನ ಮುಂದೆ ಅನ್ನಕತ್ತೀನಿ. ಯವ ನಾ ಯಾಕೆ ಇನ್ನೊಬ್ರು ಆಡೋದು ಕುಂದ್ರಲ್ಲ ನೀನು ಯಾಕ? ಅಲ್ಲ ಇನ್ನೊಬ್ರು ತಗೊಂಡು ನಾವ್ರ ಏನು ಮಾಡೋದು ಹೇಳು. ಆಕಿ ನಾ ಕೇಳಿಲ್ಲ ಅಂದ್ರು ಅಂದ್ರಲ್ಲ, ಅದಕ್ಕೆ ನಾನು ನಿನ್ನ ಮುಂದೆ ಹೇಳಿನ್ಯವ. ಅದೇ ನಿನ್ನ ಈಗ ನೀನು ಒಬ್ಬಕ್ಕೆ ಹೇಳ, ನೀ ಬಂದು ನನ್ನ ಮುಂದೆ ಹೇಳ, ಈಗ ಮತ್ತೆ ನಾ ಹೋಗಿ ಇನ್ನೊಬ್ರು ಹಿಂಗೆ ಒಂದಕ್ಕೊಂದು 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 ಏನದ ಒಂದ್ರ ಬಾಯಿಗೆ ಹೋಗಿ ಇನ್ನೊಂದು ಬಾಯಿಗೆ ಹತ್ತಿ ಕೇಸಿಂದ್ರ ಏನದ ಅದು ಸುಮ್ಮನೆ ಪಾಪ ಎದ್ರಾಗೂ ಇರ್ಲಿಕ್ಕಂದ್ರು ಊರು ತುಂಬ ಪ್ರಚಾರ ಮಾಡಿ ಅವ್ರು ಹೆಸರು ಹಾಳು ಮಾಡ್ದಂಗೆ ಅಕ್ಕದ. ಅದಕ್ಕಂದ್ರೆ ನೀವು ಮತ್ತೆ ನಾನು ಇಲ್ಲವ ನಾ ಅಂತೂ ನಿನ್ನ ಮುಂದೆ ಬಿಟ್ಟು ಮತ್ತೊಬ್ಬರ ಮುಂದೆ ಯಾರ ಮುಂದೆ ಏನು ಮಾತಾಡಕ್ ಹೋಗಲ್ಲ ನಿನ್ ಗೊತ್ತೇ ಅದ. ಮತ್ತೆ ನೀನು ಏನದ ಇನ್ನೊಬ್ರ ಮುಂದೆ ಯಾರ ಮುಂದೆ ಏನೋ ಆಡ್ಕೊಳಕ್ ಹೋಗಲ್ಲ, ತಲೆಯೇ ಕೆಡ್ಸ್ಕೊಳ್ಳೋದ ನೀನು ಯಾಕೆ? ನಮ್ಮಿಬ್ರು ಬಿಟ್ಟು ಆಕಿನೇ ಮತ್ತೊಬ್ರ ಮುಂದೆ ಯಾರ ಮುಂದೆ ಒಡಕ್ ಬಾಯಿದ್ದವ್ರ ಮುಂದೆ ಹೇಳಿದ್ಲು ಅಂದ್ರೆ ಮುಗೀತು. ಹಾ ಆ ಒಡಕ್ ಬಾಯಿದ್ದವ್ರ ಮುಂದೆ ಹೇಳೋದಕ್ಕರ ಊರು ತುಂಬಾ ಆಲಾದೆ ಅಂತೂ ಇರಂಗಿಲ್ಲ ಅದು. ಮತ್ತೆ ಮುನ್ನಿಗೆ ಗೊತ್ತವ ಆಕಿ ಏನು ತನ್ನ ಬೆಲೆಗೆ ಇಟ್ಕೊಂಡು ಕುಂದಿರ್ತಾಳೆ ಏನು ಮತ್ತೊಬ್ರು ಹೋಗಿ ಹೇಳ್ತಾಳ ಅನ್ನೋದು ಆಕಿ ಬಿಟ್ಟದು. ಮತ್ತೆ ಯಾರಿಗೆ ಗೊತ್ತವ ಯಾರ ಮನ್ಸಿನಾಗ ಏನೇನು ಇರ್ತದೋ, ಅವ್ರು ಹೆಂಗೆ ಹೆಂಗಿರ್ತಾರೋ. ನಾವು ಅನ್ಕೊಂಡಂಗಂತೂ, ನಾವು ನೋಡ್ದಂಗ ನಾವು ಅನ್ಕೊಂಡಂಗಂತೂ ಯಾವುದೂ ಇರಂಗಿಲ್ಲ. ಮತ್ತು ಏನು ಮಾಡ್ತಾಳೆ ಯಾರಿಗೆ ಗೊತ್ತು. ಆಕಿನೂ ಶಾಣೆಕ್ಕೆ ಆದ್ರೆ ತಿಳ್ಕೊಂಡಕ್ಕೆ ಆದ್ರೆ ಇನ್ನೊಬ್ಬರ ಹೆಣ್ಮಕ್ಳು ನಾ ಯಾಕೆ ಮಾತಾಡ್ಲಪ್ಪ ಇನ್ನೊಬ್ರ ಮುಂದೆ ಅನ್ಕೊಂಡು ಸುಮ್ಮಿದ್ರ ಪಾಡಾಯ್ತು. ಮತ್ತು ಏನು ಮಾಡ್ತಾಳ ನಾವು ಆಕೆ ಬಿಟ್ಟದ್ದು. ಹ್ಞೂ, ಮತ್ತೆ ಅದೇ ಅಂತೀಯೇನು? ಮತ್ತೆ ಆಕಿ ಏನು ಮಾಡ್ತಾಳೆ ಯಾರಿಗೆ ಗೊತ್ತವ. ಏನ ಅಂತಾರಲ್ಲ, ಒಲಿ ಮೇನ್ ಗಡಿಗೆ ಬಾಯಿ ಮುಚ್ಚಿದ್ರು ಊರನ್ನ ಮಂದಿ ಬಾಯಿ ಮುಚ್ಚಕ್ಕಾಗೋದಿಲ್ಲತ್ತ. ಹಂಗ ಮತ್ತೆ ನಾವು ಹೇಳ್ಬೇಡವ ಅಂದ್ರೆ ಆಕಿ ಬಿಡ್ತಾಳನು ನಮ್ಮನ್ನು. ಇವ ನಾ ಯಾಕೆ ಹೇಳವ ಅನ್ಕಿಸಿ ಮತ್ತೆ ಹೇಳಿದ್ರು ಹೇಳೋಪಕ್ಕೆ ಹೇಳಕ್ಕಾಗಲ್ಲಕ್ಕ. ಏನು ಮಾಡ್ತಾಳ ಆಕೆ ಗೊತ್ತ, ಯಾರಿಗೆ ಗೊತ್ತವ. ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಸಪೋರ್ಟ್ ಮಾಡೋರು ತುಂಬ ಧನ್ಯವಾದಗಳು ರೀ, ತುಂಬ ತುಂಬ thanks ರೀ. ವಿಡಿಯೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಬೇಡ್ರಿ. ದಯವಿಟ್ಟು ನಿಮ್ಗಳಿಗೆ ಗೊತ್ತಿರೋ ಹಂಗೆ ಯಾರು ಇಂಥ ಕಾರ್ಟೂನ್ ವಿಡಿಯೋಗಳು ಇಷ್ಟಪಡ್ತಿದ್ರು ಅಂದ್ರೆ ದಯವಿಟ್ಟು ಅವ್ರಿಗೂ ವಿಡಿಯೋನ ಶೇರ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ಭಾಳ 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 ಅಂದ್ರೆ ಭಾಳ ಕಷ್ಟಪಟ್ಟು ವಿಡಿಯೋಗಳು ಮಾಡ್ತಿರ್ತೀವಿ. ನಮ್ಮ ಮತ್ತೆ ಮಾಡಾಕತ್ತು ಒಂದು ಯೂಟ್ಯೂಬ್ ಆನ್ ಮಾಡಿ ಮತ್ತೆ ಮೂರು ವರ್ಷ ಆಲಕತ್ತು, ಆದರೂ ಇನ್ನೂ ಸಾವಿರ ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿಲ್ಲ. ಸೊ ದಯವಿಟ್ಟು ಜಲ್ದಿ ಸಬ್ಸ್ಕ್ರೈಬರ್ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ. ದಯವಿಟ್ಟು ಅದಕ್ಕೆಲ್ಲ ನಿಮ್ಮ ಸ ಮೇನ್ ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ ದಯವಿಟ್ಟು. ಅದೇನ ಅಂತಾರಲ್ರಿ, ದೇವ್ರ ಪರ್ಮಿಷನ್ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಅಳಗಾಡಲ್ಲ ಅಂತ. ಹಂಗೆ ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ಯೂಟ್ಯೂಬ್ನಾಗಂತೂ ಏನೂ ಮಾಡೋಕ್ಕಾಗಂಗಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ, ಹಾಗೆ ಯಾರು ನೋಡಬೇಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.